ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದಂಥ ಮೆಂತೆ ದೋಸೆ ಮತ್ತು ಅದಕ್ಕೆ ಸೂಪರ್ ಟೇಸ್ಟಿ ಆದಂತಹ ಕೆಂಪು ಚಟ್ನಿ ಮಾಡುವುದನ್ನು ನೋಡೋಣ. ಮೊದಲು ಒಂದು ಬೌಲಿಗೆ ಎರಡು ಪಾವು ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ನಾಲ್ಕು ಟೀ ಸ್ಪೂನ್ ಮೆಂತೆ ಕಾಳನ್ನು ಹಾಕ್ತೀನಿ. ಇವೆಲ್ಲವನ್ನು ಮೊದಲು ಚೆನ್ನಾಗಿ ನೀರಲ್ಲಿ ತೊಳೆದು ನಂತರ ನೀರಾಕಿ ಒಂದು ನಾಲ್ಕರಿಂದ ಐದು ಗಂಟೆ ನೆನೆಯೋಕೆ ಬಿಡ್ತೀನಿ. ಹಾಗೆಯೇ ಗ್ರೈಂಡ್ ಮಾಡುವ ಹತ್ತು ನಿಮಿಷದ ಮೊದಲು ಒಂದು ಪಾವು ದಪ್ಪ ಅವಲಕ್ಕಿಯನ್ನು ತೊಳೆದು ಇದಕ್ಕೂ ನೀರಾಕಿ ಇದನ್ನು ನೆನೆಯೋಕೆ ಬಿಡ್ತೀನಿ. ದಪ್ಪ ಅವಲಕ್ಕಿ ಇಲ್ಲಾಂದರೆ ತೆಳು ಅವಲಕ್ಕಿನೂ ಹಾಕಬಹುದು. ನೋಡಿ, ಇವಾಗ ಅಕ್ಕಿ ಮತ್ತು ಮೆಂತೆ ಎರಡು ಚೆನ್ನಾಗಿ ನೆನೆದಿದೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಹಾಗೆಯೇ ನೆನೆಸಿಟ್ಟ ಅವಲಕ್ಕಿಯನ್ನು ಹಾಕ್ತೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರಾಕಿ ಫೈನಾಗಿ ರುಬ್ಬಿ ತರ್ತೀನಿ. ನೋಡಿ, ಹಿಟ್ಟು ರುಬ್ಬಿ ಆಯಿತು. ಇದನ್ನು ಒಂದು ಪಾತ್ರೆಗೆ ಹಾಕ್ತೀನಿ. ಇದಕ್ಕೆ ಮಿಕ್ಸಿ ತೊಳೆದ ನೀರನ್ನು ಹಾಕ್ತೀನಿ ಮತ್ತು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿಯನ್ನು ಹಾಕಿ ಹಿಟ್ಟನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡ್ತೀನಿ. ಹಿಟ್ಟು ದೋಸೆ ಹಿಟ್ಟಿನ ಅದಕ್ಕೆ ಇಡಬೇಕು ಮತ್ತು ಇದಕ್ಕೊಂದು ಮುಚ್ಚಳ ಮುಚ್ಚಿ ಎಂಟರಿಂದ ಹತ್ತು ಗಂಟೆ ಫರ್ಮೆಂಟ್ ಆಗೋಕೆ ಬಿಡ್ತೀನಿ. ನೋಡಿ, ಹಿಟ್ಟು ಒಳ್ಳೆ ಫರ್ಮೆಂಟ್ ಆಗಿದೆ. ಇದನ್ನು ಪುನಃ ಒಮ್ಮೆ ಒಳ್ಳೆ ಮಾಡಿ ಮಿಕ್ಸ್ ಮಾಡ್ತೀನಿ. ದೋಸೆ ಕಾಯಿಸುವ ಮೊದಲು ಒಂದು ತುಂಬ ಟೇಸ್ಟಿಯಾದ ಕೆಂಪು ಚಟ್ನಿ ರೆಡಿ ಮಾಡುವ. ಸಣ್ಣ ಮಿಕ್ಸಿ ಜಾರಿಗೆ ಮೊದಲು ಮೂರು ಉದ್ದ ಮೆಣಸು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ತೀನಿ. ಅರ್ಧ ನೀರುಳ್ಳಿಯನ್ನು ಹಾಕ್ತೀನಿ. ಆರು ಎಸಳು ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ತೀನಿ. ಒಂದು ಸಣ್ಣ ತುಂಡು ಹುಳಿ, ಅರ್ಧ ಇಂಚು ಶುಂಠಿ, ಅರ್ಧ ಕಪ್ ಫ್ರೆಶ್ ತೆಂಗಿನ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫೈನಾಗಿ ರುಬ್ಬಿ ತರ್ತೀನಿ. ನೋಡಿ, ಚಟ್ನಿ ರುಬ್ಬಿ ಆಯಿತು. ಇದನ್ನು ಒಂದು ಬೌಲಿಗೆ ಹಾಕ್ತೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಡುವ. ಪ್ಯಾನ್ಗೆ ಎರಡು ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ಎಣ್ಣೆ ಬಿಸಿಯಾದಾಗ ಅರ್ಧ ಟೀ ಸ್ಪೂನ್ ಸಾಸಿವೆಯನ್ನು ಹಾಕ್ತೀನಿ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಿ ಒಳ್ಳೆ ಫ್ರೈ ಮಾಡಿ ಇದನ್ನು ಚಟ್ನಿಗೆ ಹಾಕ್ತೀನಿ. ಇವಾಗ ನಮ್ಮ ಟೇಸ್ಟಿಯಾದಂಥ ಕೆಂಪು ಚಟ್ನಿ ರೆಡಿಯಾಗಿದೆ. ದೋಸೆ ಮಾಡೋಕ್ಕೆ ಪ್ಯಾನ್ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಸ್ಪ್ರೆಡ್ ಮಾಡ್ತೀನಿ. ಇದಕ್ಕೆ ಒಂದು ಸ್ಪೂನ್ ದೋಸೆ ಹಿಟ್ಟನ್ನು ಹಾಕಿ ಸ್ಪ್ರೆಡ್ ಮಾಡಿ ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ತೀನಿ. ನೋಡಿ, ದೋಸೆ ಫ್ರೈ ಆಗಿದೆ. ಇದರ ಮೇಲೆ ಬೇಕಾದರೆ ತುಪ್ಪ ಸ್ಪ್ರೆಡ್ ಮಾಡಬಹುದು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಹಾಗೆಯೇ ಎಲ್ಲ ದೋಸೆಯನ್ನು ಫ್ರೈ ಮಾಡಿ ತೆಗಿತೀನಿ. ಈ ದೋಸೆಗೆ ನಾನು ಈಸ್ಟ್ ಆಗಲಿ ಸೋಡಾ ಏನು ಏನನ್ನೂ ಹಾಕ್ತಾ ಇಲ್ಲ.
ನೋಡಿ, ನಮ್ಮ ಆರೋಗ್ಯಕರವಾದ ಮೆಂತೆ ದೋಸೆ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಹಾಗೆ ತುಂಬ ಟೇಸ್ಟ್ ಕೂಡ ಆಗಿದೆ. ಇದನ್ನು ಈ ಚಟ್ನಿ ಜೊತೆ ಸವಿದ್ರೆ ಹೇಳುವುದೇ ಬೇಡ, ಅಷ್ಟು ಸೂಪರ್ ಟೇಸ್ಟಿ ಆಗುತ್ತೆ. ನೀವು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸರಿ, ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. ಎಲ್ಲರಿಗೂ thank you for watching.